ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾರ್ಯಾರು ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಕರ್ನಾಟಕ ಗ್ರೀನ್ ಫೋರ್ಸ್ ಅಂದರೆ ಕರ್ನಾಟಕ ಹಸಿರು ಸೈನಿಕರು ಅಂತ ಒಂದು ಸಂಸ್ಥೆ. ಕರ್ನಾಟಕ ಗ್ರೀನ್ ಫೋರ್ಸ್ ವತಿಯಿಂದ ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ, ಯಾವ್ಯಾವ ರೀತಿ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ದಾರೆ ಅನ್ನೋದ್ರದ್ದು ಒಂದು ಮುನ್ನೋಟ ಆಗಲೇ ಮೊದಲನೇ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಈಗ ಅವರು ಮತ್ತೆ ಅವರ ಕಾರ್ಯಕ್ರಮವನ್ನು ನಿರಂತರವಾಗಿ ಪ್ರಪ್ರಥಮ ಬಾರಿಗೆ ನಾನು ಹಾಕಿದ್ದೆ, ಅದು ಮತ್ತೆ ಬೇರೆ ರೂಪದಲ್ಲಿ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ. ಅದು ಏನು ಅಂತ ನೋಡೋಣ ಬನ್ನಿ. ಅದು ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಏನೇನು ಮಾಡ್ತಾಯಿದ್ದಾರೆ, ನಮ್ಮ ಪರಿಸರದ ಬಗ್ಗೆ ಅವರ ಕಾಳಜಿ ಎಷ್ಟಿದೆ, ಹಾಗೆ ಪರಿಸರದ ಬಗ್ಗೆ ಮಾಹಿತಿಯನ್ನು ಯಾವ ರೀತಿ ಹಂಚ್ಕೊಳ್ತಾ ಇದ್ದಾರೆ ಅಂತ ಕೂಡ ಒಮ್ಮೆ ನೋಡೋಣ ಬನ್ನಿ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಮಾಲೇಕಲ್ಲು ತಿರುಪತಿ ದೇವಾಲಯದ ಸುತ್ತಮುತ್ತಲು, ಅಂದರೆ ದೇವಾಲಯದ ಪ್ರಾಂಗಣದಲ್ಲಿ ನಮ್ಮ ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆಯವರು ಒಂದು ಒಳ್ಳೆಯ ಯೋಜನೆಯನ್ನು ಹಾಕ್ಕೊಂಡ್ರು. ಏನಪ್ಪ ಅದು ಯೋಜನೆ ಅಂತಂದರೆ, ಪರಿಸರದ ಜಾಗೃತಿಗಾಗಿ ಹಲವು ಕಾಡುಗಳ ಬೀಜದ ಉಂಡೆ ಅಥವಾ ಸೀಡ್ ಬಾಲ್ಸ್ ಅನ್ನೋ ಪುಟ್ಟ ಪುಟ್ಟ ಚೀಲಗಳಲ್ಲಿ ಪುಟ್ಟ ಪುಟ್ಟ ಬ್ಯಾಗ್ಗಳಾಗಿ ಪರಿವರ್ತನೆ ಮಾಡಿ ಸೀಡ್ ಬಾಲ್ ಬ್ಯಾಗ್ಗಳಲ್ಲಿ ಈ ಬೀಜವನ್ನು ಹಾಕಿ ಪ್ರತಿಯೊಂದು ಬ್ಯಾಗನ್ನು ಸರಿಸುಮಾರು ಐದು ಸಾವಿರ ಬ್ಯಾಗ್ಗಳನ್ನು ಒಂದು ಪ್ಯಾಕ್ ಮಾಡಿ ಪ್ರತಿಯೊಬ್ಬರಿಗೂ ಅಲ್ಲಿ ಬರ್ತಕ್ಕಂಥ ಆ ಜಾತ್ರೆ, ಮಾಲೇಕಲ್ಲು ತಿರುಪತಿಯ ಜಾತ್ರೆ ನಡೀತಾ ಇತ್ತು. ಅಂಥ ಸಂದರ್ಭದಲ್ಲಿ, ಆ ಜಾತ್ರಾ ಸಂದರ್ಭದಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಒಂದೊಂದು ಬ್ಯಾಗನ್ನ ವಿತರಣೆ ಮಾಡ್ತಾಯಿದ್ರು. ಯಾಕೆ ಇದು ಬ್ಯಾಗು, ಏನು ಸಮಾಚಾರ ಅಂತ ಕೇಳುವಂಥ ಸಂದರ್ಭದಲ್ಲಿ ಅದನ್ನು ವಿವರಣೆ ಕೊಡ್ತಾರೆ. ನೋಡಿ, ಈ ಬ್ಯಾಗಲ್ಲಿ ಒಂದೊಂದು ಹಣ್ಣಿನ ಬೀಜ ಇದೆ. ನೀವು ಏನಿಲ್ಲ, ಹೋಗುವಾಗ ಒಂದು ಒಳ್ಳೆಯ ಪರಿಸರದಲ್ಲಿ ಎಲ್ಲಾದರೂ ಒಂದು ಕಡೆ ಮಣ್ಣು, ಒಳ್ಳೆ ಮಣ್ಣಿರುವಂಥ ಕಡೆ ಸ್ವಲ್ಪ ಹಂಗೆ ಹಾಕ್ಬಿಟ್ಟು ಹೋಗ್ಬಿಡಿ. ಅದು ಏನಾಗುತ್ತೆ ಅಂತಂದರೆ, ಕಾಲಕ್ರಮೇಣ ಮಳೆ, ನೀರು, ಗಾಳಿ, ಬೆಳಕು ಒಳ್ಳೆಯ ರೀತಿಯಲ್ಲಿ ಬಿದ್ದಾಗ ಅದು ಅಲ್ಲಿ ಚಿಗುರೊಡೆದು ಅದು ಒಂದು ಮರ ಆಗುತ್ತೆ. ನಿಮ್ಮಿಂದ ಒಂದು ಸಸಿಯ ಒಂದು ಸಾಕುವಿಕೆ ಜೊತೆಗೆ ಆ ಸಸಿ ಒಂದು ಮರ ಆಗಿ ಬೆಳೆಯುವಂಥದ್ದು. ಇದರಿಂದ ನಮ್ಮ ಮುಂದಿನ ಜನಾಂಗಕ್ಕೆ, ಮುಂದಿನ ತಲೆಮಾರುಗಳಿಗೆ ಒಳ್ಳೆಯ ಗಾಳಿ ದೊರಕುವಂಗಾಗಲಿ, ಒಳ್ಳೆಯ ವಾತಾವರಣ ಸೃಷ್ಟಿಯಾಗಲಿ, ಹಸಿರು ಪರಿಸರ ಮತ್ತಷ್ಟು ಅಭಿವೃದ್ಧಿಯಾಗುವಂಥ ನಿಟ್ಟಿನಲ್ಲಿ ನಾವೆಲ್ಲ ಶ್ರಮಿಸೋಣ ಅಂಥೇಳಿ ಒಂದು ಒಳ್ಳೆಯ ಯೋಜನೆಯನ್ನು ಜನಗಳ ಮುಂದಿಡ್ತಾರೆ. ಇದಕ್ಕೆ ಅಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ಸಾಥ್ ಕೊಡ್ತಾರೆ. ಇದ್ರೊಟ್ಟಿಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಅರಣ್ಯಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಒಟ್ಟಾಗಿ ಜೊತೆಗೆ ಒತ್ತಾಸೆಯಾಗಿ ನಿಲ್ತಾರೆ. ಹಾಗಾಗಿ ಈ ಎಲ್ಲ ಅಭಿವೃದ್ಧಿ ಕಾರ್ಯ ಸರಾಗವಾಗಿ ನಡೆಯೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ಇದು ಕಾರಣ ಏನಪ್ಪ ಅಂತಂದರೆ, ಅರಣ್ಯಾಧಿಕಾರಿಗಳು ಅರಣ್ಯ ಉಳಿಸೋದಕ್ಕೆ, ಪರಿಸರ ಸಂರಕ್ಷಣೆ ಮಾಡೋದಕ್ಕೆ ಅಂತಲೇ ಇರ್ತಕ್ಕಂಥ ಒಂದು ಪರಿವಾರ. ಆ ಪರಿವಾರ ಈ ಸಂಘಕ್ಕೆ ಬೆನ್ನೆಲುಬಾಗಿ ನಿಂತು ಅವರು ಕೂಡ ಇವರೊಟ್ಟಿಗೆ ಕೆಲಸ ಮಾಡ್ತಕ್ಕಂಥ ಕಾರ್ಯ ಮಾಡ್ತಾರೆ. ಹಾಗಾಗಿ ನೋಡಿ, ಬರ್ತಕ್ಕಂಥ ವಯಸ್ಸಾದವರು, ಮಕ್ಕಳು, ದೊಡ್ಡವರು, ಚಿಕ್ಕವರು, ಅಜ್ಜ ಅಜ್ಜಿ ಎಲ್ಲರ ಕೈಯಲ್ಲೂ ಕೂಡ ಒಂದು ಬ್ಯಾಗ್ ಕೊಡೋದು, ಅವ್ರಿಗೆ ತಿಳಿ ಹೇಳುವಂಥದ್ದು. ಆ ತಿಳಿ ಹೇಳಿದಾಗ ಅವ್ರಿಗೂ ಒಂದು ರೀತಿ ಉತ್ಸಾಹ, ಹುಮ್ಮಸ್ಸು. ವಯಸ್ಸಾದರೂ ಕೂಡ ಓಹ್, ನಾನು ಒಂದು ಮರವನ್ನು, ನಾನು ಸಸಿಯನ್ನು ಹಾಕಬಲ್ಲೆ, ಆ ಸಸಿ ಮರವಾಗಿ ಪರಿವರ್ತನೆ ಆಗಬಲ್ಲದು ಅನ್ನೋದಕ್ಕೆ ಅವರ ಒಂದು ಏನು ಒಂದು ಸ್ಪಿರಿಟ್ ಇದೆಯಲ್ಲ, ಆ ಸ್ಪಿರಿಟೇ ಸಾಕ್ಷಿ. ಮಕ್ಕಳು ಕೂಡ ಅಷ್ಟೇ, ಅಷ್ಟೇ ಒಂದು ವಿನಮ್ರತೆಯಿಂದ ಅದನ್ನೆಲ್ಲ ಇದು ಮಾಡ್ತಾರೆ. ಇದ್ರೊಟ್ಟಿಗೆ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ, ಪ್ಲಾಸ್ಟಿಕ್ ಬಳಕೆಯ ಬಗ್ಗೆ ಕೂಡ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಪ್ಲಾಸ್ಟಿಕ್ ಬಳಕೆಯಿಂದ ಏನೇನು ಅನಾಹುತಗಳಾಗುತ್ತೆ, ಏನೇನು ಆಗ್ತಾಯಿದೆ, ಯಾವ ರೀತಿ ನಮ್ಮ ವಾತಾವರಣ ಕಲುಷಿತ ಆಗ್ತಾಯಿದೆ, ಇದೆಲ್ಲ ತಿಳಿಸಿ ಹೇಳ್ತಾ, ಇದರೊಟ್ಟಿಗೆ ನಮ್ಮ ವಾತಾವರಣ ಹಸಿರುಮಯವಾಗಿರಬೇಕು ಅಂತಂದರೆ ನಾವೇನು ಮಾಡಬೇಕು ಅನ್ನೋಂಥದ್ದು ಕೂಡ ಒಂದಷ್ಟು ಅರಿವನ್ನು ನೀಡ್ತಾರೆ. ಹಾಗೆಯೇ ಈ ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಮಾಡಬೇಕು, ಪ್ಲಾಸ್ಟಿಕ್ ಮುಕ್ತ ರಾಜ್ಯವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಲ ಕೆಲವು ಮಕ್ಕಳು ಆ ಒಂದು ಭಾಗದಲ್ಲಿ ಎಲ್ಲ ಕಡೆ ಪ್ಲಾಸ್ಟಿಕ್ನ ಯಾರ್ಯಾರು ಬಳಕೆ ಮಾಡಿ ಬಿಸಾಕಿರ್ತಾರಲ್ಲ, ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳೆಲ್ಲರೂ ಅಷ್ಟೇ, ಬಾಟ್ಲುಗಳಾಗಿರಲಿ ಅಥವಾ ಹಾಲು, ಹಣ್ಣು, ಇನ್ನೊಂದು ಮತ್ತೊಂದು ಎಲ್ಲ ಬರೀ ಪ್ಲಾಸ್ಟಿಕ್ ಕವರ್ಗಳು, ಪ್ಲಾಸ್ಟಿಕ್ ಬಾಟ್ಲುಗಳು ಬರೀ ಇದೇ ಇರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ತಾನೇ ಇರ್ತಾರಂತೆ ಅವಾಗವಾಗ ಮಕ್ಕಳು. ಅಂಥ ಮಕ್ಕಳನ್ನ ಕರೆದು ಅಭಿನಂದಿಸಿ ಅವರಿಗೆ ಒಂದು ಬೆನ್ನು ತಟ್ಟಿ ಪ್ರೋತ್ಸಾಹಿಸ ಪ್ರೋತ್ಸಾಹಿಸುವಂಥ ಕೆಲಸ ಈ ಕರ್ನಾಟಕ ಗ್ರೀನ್ ಫೋರ್ಸ್ ಕೂಡ ಮಾಡ್ತು. ಇದರೊಟ್ಟಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಕೂಡ ಅವರ ಕಾರ್ಯಕ್ಕೆ ಶ್ಲಾಘನೆಯನ್ನು ಕೊಟ್ಟಿದ್ದಾರೆ. ಈ ರೀತಿ ಒಂದು ಉತ್ತಮ ಕಾರ್ಯಗಳು ಮತ್ತಷ್ಟು ಮಗದಷ್ಟು ಬೆಳೀತಾ ಇರಬೇಕು, ಬೆಳೆಸ್ತಾ ಇರಬೇಕು. ಇದರೊಟ್ಟಿಗೆ ನಾವು ಕೂಡ ಸೇರೋಣ, ನೀವೆಲ್ಲರೂ ಭಾಗಿಯಾಗಬೇಕು. ಯಾಕೆ ಅಂತಂದರೆ ಪರಿಸರ ಕೇವಲ ಕರ್ನಾಟಕ ಗ್ರೀನ್ ಫೋರ್ಸ್ಗೆ ಮಾತ್ರ ಅಲ್ಲ, ಹಾಗೆ ಕೇವಲ ಅರಣ್ಯಾಧಿಕಾರಿಗಳಿಗೆ ಮಾತ್ರ ಅಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಸೇವ್ ನೇಚರ್ ಸೆಕ್ಯೂರ್ ಫ್ಯೂಚರ್ ಅನ್ನುವಂಥ ಒಂದು ಧ್ಯೇಯ ವಾಕ್ಯವನ್ನಿಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಈ ಹಮ್ಮಿಕೊಂಡಂಥ ಕಾರ್ಯಕ್ರಮ ಎಷ್ಟು ಸಕ್ಸಸ್ಫುಲ್ಲಾಗಿ ಕಾಣ್ತು ಅಂತಂದರೆ ನೋಡಿ, ಈ ಕಾರ್ಯಕ್ರಮಕ್ಕೆ ಮಕ್ಕಳು, ದೊಡ್ಡವರು ಎಲ್ಲರೂ ಕೈ ಜೋಡಿಸಿ, ಹಾಗೆ ಪ್ರತಿಯೊಬ್ಬರೂ ಇದನ್ನು ತಗೊಳ್ಳೋದಕ್ಕೆ ಮುಂದೆ ಬಂದು, ಹಾಗೆ ನಾನು ಒಂದು ಗಿಡ ನೆಡಬಲ್ಲೆ, ಇದರಿಂದ ನಾನು ಒಂದು ಒಳ್ಳೆಯ ವಾತಾವರಣದಲ್ಲಿ ಇದನ್ನು ಹಾಕಬಲ್ಲೆ, ಹಾಗೆ ಅದು ಒಂದು ಮರವಾಗಿ ಬೆಳೆಯೋದಕ್ಕೆ ನಾನು ಒಬ್ಬ ಕಾರಣೀಭೂತನಾಗ್ತೀನಿ ಅನ್ನುವಂಥದ್ದು ಮನೋಸಂಕಲ್ಪ ಪ್ರತಿಯೊಬ್ಬರಲ್ಲೂ ಬಂತು. ಇದು ಬರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ನಮ್ಮ ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆಯವರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದರೊಟ್ಟಿಗೆ ನೋಡಿ, ಈ ಕರ್ನಾಟಕ ಗ್ರೀನ್ ಫೋರ್ಸ್ ಅವರು ಕೇವಲ ಪ್ಲಾಸ್ಟಿಕ್ ಬಳಕೆ ಮತ್ತು ಇದು ಮರಗಳನ್ನ, ಸಸಿಗಳನ್ನ ನೆಡುವಂಥದ್ದು ಇಷ್ಟೇ ಅಲ್ಲದೆ ಪರಿಸರಕ್ಕೆ ಮಾರಕವಾಗುವಂತಹ ಏನೇನು ಕಾರ್ಯಕ್ರಮಗಳು ಮಾಡಬಾರ್ದು, ಪರಿಸರಕ್ಕೆ ಪೂರಕವಾದಂತಹ ಯಾವ್ಯಾವ ಕಾರ್ಯಕ್ರಮಗಳನ್ನ, ಯಾವ್ಯಾವ ಕಾರ್ಯಗಳನ್ನ ನಾವು ಅಳವಡಿಸ್ಕೊಳ್ಬೇಕು ಅನ್ನೋಂಥದ್ದು ಕೂಡ ಒಂದು ಮಾಹಿತಿಯನ್ನು, ಒಂದಷ್ಟು ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಿದರು. ಇದು ಎಷ್ಟು ಮಟ್ಟದಲ್ಲಿ, ಯಾವ ಮಟ್ಟದಲ್ಲಿ ಸಕ್ಸಸ್ ಕಂಡಿದೆ ಅಂತಂದರೆ, ಬಂದಿರತಕ್ಕಂಥ ಅಷ್ಟೂ ಜನ ಉತ್ಸುಕತೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು ಅಂತ ಹೇಳೋದಕ್ಕೆ ಒಂದು ಹೆಮ್ಮೆ ಆಗುತ್ತೆ. ಆ ಕಾರ್ಯಕ್ರಮಗಳು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಬರಬೇಕು. ನಮ್ಮ ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆಯವರು ಇಂಥ ಕಾರ್ಯಕ್ರಮಗಳ ಆಯೋಜನೆಯೊಂದಿಗೆ ಪರಿಸರ ಜಾಗೃತಿ ಕೂಡ ಮೂಡಿಸ್ಕೊಂಡು, ಹಾಗೆ ಎಲ್ಲ ಪ್ರದೇಶಗಳನ್ನ ಪ್ಲಾಸ್ಟಿಕ್ ಮುಕ್ತ ಪ್ರದೇಶವಾಗುವಂಥ ನಿಟ್ಟಿನಲ್ಲಿ ತಮ್ಮ ಯಶಸ್ಸನ್ನು ಸಾಧಿಸಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ. ಹಾಗೆ ನೋಡುಗರ, ಓದುಗರ, ಕೇಳುಗರ ಅಭಿಲಾಷೆ ಕೂಡ ಹೌದು. ಇದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಮುಂದಿನ ಏನು ತಲೆಮಾರುಗಳಿದೆ ಅವ್ರಿಗೆ ಒಳ್ಳೆಯ ಗಾಳಿ ಸಿಗಬೇಕು ಅಂತಂದರೆ ಇವತ್ತಿನಿಂದ ನಾವು ಪರಿಸರವನ್ನು ತುಂಬ ಸ್ವಚ್ಛವಾಗಿಟ್ಕೊಳ್ಬೇಕು, ಹಾಗೆ ಪರಿಸರ ಜಾಗೃತಿಯನ್ನು ಮೂಡಿಸಬೇಕು. ಇದರೊಟ್ಟಿಗೆ ಇವತ್ತು ನಾವು ಸಸಿ ನೆಟ್ಟರೆ ಮುಂದಿನ ತಲೆಮಾರಿಗೆ ಅದು ಮರವಾಗಿ ಬೆಳೆಯುತ್ತೆ. ಮರವಾಗಿ ಬೆಳೆಯೋದನ್ನು ನಾವು ಕಾಪಾಡ್ಕೊಂಡು ಹೋಗಬೇಕು ಅನ್ನೋಂಥ ನಿಟ್ಟಿನಲ್ಲೂ ಕೂಡ ನಾವು ಕಾರ್ಯವಹಿಸ್ ನಿರ್ವಹಿಸಬೇಕಾಗುತ್ತೆ. ಆಗ ಮಾತ್ರ ಇಂತಹ ಅದ್ಭುತ ಕಾರ್ಯಗಳು ಮ ನೂರಕ್ಕೆ ಇನ್ನೂರರಷ್ಟು ಯಶಸ್ಸು ಕಾಣೋದ್ರಲ್ಲಿ ಎರಡು ಮಾತಿಲ್ಲ. ಇಂತಹ ಜನೋಪಕಾರಿ ಕಾರ್ಯಗಳು ಬೆಳೀತಾ ಬರಲಿ, ಉಳಿತಾ ಇರಲಿ ಅಂತ ಹೇಳ್ತಾ, ಇಂಥ ಒಂದು ಸಂಸ್ಥೆಗೆ ಎಲ್ಲರೂ ಒಂದು ಜೈಕಾರ ಹಾಕಬೇಕು ಅಂತ ಹೇಳ್ತಾ, ಅರಣ್ಯಾಧಿಕಾರಿಗಳು ಅರಣ್ಯ.
ಅಧಿಕಾರಿಗಳ ಕೈ ಕೆಳಗಿನ ಎಲ್ಲ ರೀತಿಯ ಕಾರ್ಮಿಕರು, ಅಂದರೆ ಪೊಲೀಸರಿಂದ ಹಿಡಿದು ಎಲ್ಲ ಅರಣ್ಯ ಸಿಬ್ಬಂದಿಗಳು ಇಂತಹ ಒಂದು ಅತ್ಯುತ್ತಮ ಕಾರ್ಯ ಮಾಡ್ತಾ ಇರ್ತಕ್ಕಂತಹ ಕರ್ನಾಟಕ ಗ್ರೀನ್ ಫೋರ್ಸ್ ಸಂಸ್ಥೆ ಹಾಗೂ ಇತರೆ ಎಲ್ಲ ಸಂಸ್ಥೆಗಳಿಗೆ ಉತ್ತಮ ನೆರವು ನೀಡಬೇಕು ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.